ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ದಿನಗಳಲ್ಲಿ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಒತ್ತಡದಲ್ಲಿ ಜೀವನ ಮಾಡ್ತಾವ್ರೆ ಸ್ನೇಹಿತರೆ. ಆ ಒತ್ತಡ ಮನುಷ್ಯನನ್ನೇ ಕೊಲ್ಲುವ ಸ್ಥಿತಿಗೆ ತರ್ತಾ ಇದೆ ಸ್ನೇಹಿತರೆ. ಒತ್ತಡದಿಂದ ಏನೆಲ್ಲ ಅನಾಹುತಗಳು ಆಗ್ತಿದಾವೆ. ಒತ್ತಡದಿಂದ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಒತ್ತಡಗಳಿಂದ ಮತ್ತೊಮ್ಮೆ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಒತ್ತಡದಿಂದ ಮತ್ತೊಂದು ಸಾವುಗಳು ಹೆಚ್ಚಾಗ್ತಿದೆ, ಕಾಯಿಲೆಗಳು ಹೆಚ್ಚಾಗ್ತಿದೆ ಸ್ನೇಹಿತರೆ. ನಮ್ಮ ಮನಸ್ಸು ಸಮಾಧಾನವಾಗಿದ್ರೆ 100 ರೀತಿಯ ದಾರಿನ ಹುಡ್ಕೋತಂತೆ. ಅದೇ ನಮ್ಮ ಮನಸ್ಸು ಒತ್ತಡದಲ್ಲಿದ್ರೆ 100 ದಾರಿಗಳು ಮುಚ್ಚೋಗ್ಬಿಡುತ್ತಂತೆ. ಆ ಕಾರಣದಿಂದ ಮನಸ್ಸು ಶಾಂತವಾಗಿದ್ದರೆ ಸ್ನೇಹಿತರೆ, ಜೀವನ ಮಾಡೋದಕ್ಕೆ ತುಂಬಾನೇ ಅವಕಾಶಗಳು ದೊರೀತವೆ ಸ್ನೇಹಿತರೆ. ಈ ಅವಕಾಶಗಳೆಲ್ಲ ದೊರೀಬೇಕು ಅಂದ್ರೆ ನಾವು ಮಾಡಬೇಕಾಗಿರೋದು ಇಷ್ಟೇ, ಧ್ಯಾನ ಸ್ನೇಹಿತರೆ. ಧ್ಯಾನ ಸರ್ವ ಸಂಪನ್ನ ಗುಣ ಹೊಂದಿರ್ತದೆ, ಸರ್ವ ಸಂಪನ್ನ ಶಕ್ತಿ ಹೊಂದಿರ್ತದೆ, ಸರ್ವ ಸಂಪನ್ನ ಜ್ಞಾನಗಳನ್ನು ಹೊಂದಿರ್ತದೆ, ಸರ್ವ ಸಂಪನ್ನ ದಾರಿಗಳನ್ನ ಕಂಡ್ಕೊಳ್ಳೋಕೆ ಅವಕಾಶ ಕೊಡ್ತದೆ ಸ್ನೇಹಿತರೆ. ಧ್ಯಾನ ಮನುಷ್ಯನ ಒಂದು ಮುಖ್ಯ ವೆಪನ್ ಅನ್ಕೋಬಹುದು ಸ್ನೇಹಿತರೆ. ಆ ಧ್ಯಾನವೇ ಪರಮಾತ್ಮನಿಗೆ ಚೈನ್ ಕೊಂಡಿ ಸ್ನೇಹಿತರೆ. ಈ ಪ್ರಪಂಚದಲ್ಲಿ ದೇವ್ರನ್ನ ನೋಡಕ್ಕಾಗಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ. ಎಷ್ಟೋ ಜನ ದೇವರೇ ಇಲ್ಲ ಅಂತ ಬದುಕ್ತಿದ್ದಾರೆ. ಒಪ್ಕೊಳ್ಳೋಣ ಸ್ನೇಹಿತರೆ, ಅವನ ಕಣ್ಣು ಕಾಣಲ್ಲ, ಇವ್ರು ದೇವರಿಲ್ಲ ಅಂತಾರೆ. ಅದನ್ನ ನೋಡೋ ಪ್ರಯತ್ನನ ಯಾವ ವ್ಯಕ್ತಿನೂ ಮಾಡದೆ ದೇವರಿಲ್ಲ ಅನ್ನೋದು ತಪ್ಪು. ನಮ್ಮ ಸುತ್ತ ಯಾವುದೋ ಒಂದು ಶಕ್ತಿ, ಅಗೋಚರ ಶಕ್ತಿ ಪ್ರತಿಯೊಂದು ಇರುತ್ತೆ. ನೆಗೆಟಿವ್ನ ನಂಬ್ತೀವಿ ಅಂದಮೇಲೆ ಪಾಸಿಟಿವ್ ನಂಬಲೇಬೇಕು. ಇದಕ್ಕೆಲ್ಲ ಇರೋದು ಬುನಾದಿ, ಮೂಲ ಬುನಾದಿ ಧ್ಯಾನ ಸ್ನೇಹಿತರೆ. ಧ್ಯಾನ ಮಾಡಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ. ಅನ್ಕೋತೀವಿ, ಆದ್ರೆ ಮಾಡೋಕ್ಕಾಗಲ್ಲ. ಮುಂಜಾನೆ ಹೇಳ್ಬೇಕಾಗತ್ತೆ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದು ಮಡಿಯಾಗಿ ಸ್ನೇಹಿತರೆ, ನೀವು ಪೂಜೆ ಮಾಡಕ್ ಮನ್ಸಿಲ್ಲ ಅಂದ್ರೆ ಒಂದು ದೀಪ ಹಚ್ಕೊಳ್ಳಿ, ದೀಪ ಹಚ್ಕೊಂಡು ಕೂತ್ಕೊಳ್ಳಿ ಸ್ನೇಹಿತರೆ. ಪದ್ಮಾಸನ ಹಾಕೊಂಡು ಹಿಂಗೆ ಕೂತ್ಕೋಬೇಕಾಗತ್ತೆ ಸ್ನೇಹಿತರೆ. ಪದ್ಮಾಸನ ಹಾಕೋದ್ರಿಂದ ಸ್ನೇಹಿತರೆ, ಎರಡು ಕಾಲುಗಳು ನೇರವಾಗಿ ಪದ್ಮಾಸನದಲ್ಲಿ ಇರುವಾಗ ಸ್ನೇಹಿತರೆ, ನಮ್ಮ ಬೆನ್ನು ಸ್ಟ್ರೈಟ್ ಆಗಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಾವು ಚಕ್ಕಪಲ ಹಾಕ ಕೂತ್ಕೊಂಡ್ರೆ ಬೆನ್ನು ಹಿಂಗಿರುತ್ತೆ ಸ್ನೇಹಿತರೆ. ಅದೇ ಪದ್ಮಾಸನ ಹಾಕಿದ್ರೆ ಬೆನ್ನು ಸ್ಟ್ರೈಟ್ ಆಗುತ್ತೆ. ಇಲ್ಲಿ ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರಕ್ಕೆ ಹೆಲ್ಪ್ ಆಗುತ್ತೆ. ಸಹಸ್ರಾರ ಯಾವುದು ಸ್ನೇಹಿತರೆ? ಮಗು ನೋಡಿರ್ತೀರಾ, ಮಕ್ಕಳಲ್ಲಿ ತುಂಬಾ ಸ್ಮೂತ್ ಆಗಿರುತ್ತೆ ಈ ಜಾಗ, ಬಡ್ಕತಾ ಇರುತ್ತೆ ನೋಡಿದೀರಾ, ಅದನ್ನ ಸಹಸ್ರಾರ ಅಂತಾರೆ. ಹಾಗೆ ಬೆನ್ನಿನ ತುದಿ ಕೆಳಗಡೆ ತುದಿ ಭಾಗದಲ್ಲಿ ಒಂದು ಕುಳಿ ಬರುತ್ತೆ, ಆ ಜಾಗದಲ್ಲಿ ಮೂಲಾಧಾರ ಚಕ್ರ ಇರುತ್ತೆ. ಆ ಮೂಲಾಧಾರ ಮತ್ತು ಸಹಸ್ರಾರ ಎರಡು ನೇರವಾಗಿರ್ಬೇಕು ಸ್ನೇಹಿತರೆ. ಈ ಪೈಪಲ್ಲಿ ನೋಡಿದ್ರೆ ಕೆಳಗಡೆ ಪೈಪಲ್ಲಿ ಕಾಣಿಸ್ಬೇಕು, ಇಲ್ಲಿ ನೋಡ್ತಾ ಇದೀವಿ ಅಂದ್ರೆ ಅಲ್ಲೂ ಕಾಣಿಸ್ಬೇಕು ಏನಿದೆ ಅಂತ. ಆ ತರ ಸ್ಟ್ರೈಟ್ ಆಗಿತ್ತು ಅಂದ್ರೆ ಸ್ನೇಹಿತರೆ, ನಾವು ಧ್ಯಾನ ಮಾಡ್ಬೇಕಾದ್ರೆ ಗಾಳಿ ಈಸಿಯಾಗಿ ಸರ್ಕ್ಯುಲೇಟ್ ಆಗುತ್ತೆ ಸ್ನೇಹಿತರೆ. ಆಗ ನಮ್ಮ ಪವರ್ ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಅದೇ ಸೊಟ್ಟಾಯ್ತು ಅಂದ್ರೆ ಗಾಳಿ ಈಗೆಲ್ಲ ಹೋದಾಗ ಅದು ನಮ್ ಧ್ಯಾನ ಫಲ ಕೊಡಲ್ಲ. ಆ ನಮ್ಮ ಮೂಲಾಧಾರ ಚಕ್ರಕ್ಕೆ ಸಹಸ್ರಾರದಿಂದ ಕ್ಲೀನ್ ಆಗಿ ಸ್ಪೀಡ್ ಗಾಳಿ ಹೋಗಿ ವಾಪಸ್ ಬರ್ಬೇಕು, ಅಷ್ಟು ಸರಾಗ ಮಾಡ್ಕೊಡ್ಬೇಕು. ಅದಕ್ಕೋಸ್ಕರನೇ ನಾವು ಬೆನ್ನು ಸ್ಟ್ರೈಟ್ ಮಾಡಿ ಕೂತ್ಕೋಬೇಕು ಸ್ನೇಹಿತರೆ. ಮೂಲಾಧಾರ ಚಕ್ರ ಆಕ್ಟಿವ್ ಆಗೋದು ತುಂಬಾ ವರ್ಷಗಳು ಬೇಕಾಯ್ತದೆ, ಅವರ ಶ್ರಮಕ್ಕೆ ತಕ್ಕಂತೆ ಅದು ಆಕ್ಟಿವೇಟ್ ಆಗುತ್ತೆ ಸ್ನೇಹಿತರೆ. ಅದರಲ್ಲೂ ಓಂಕಾರ ನುಡಿಯೋದ್ರಿಂದ ಧ್ಯಾನದಲ್ಲಿ ತುಂಬಾ ಉತ್ತಮ ಸ್ನೇಹಿತರೆ. ಈಗ ಓ ಅಂತ ಇದ್ರೆ ಸ್ನೇಹಿತರೆ ನಮ್ ತಲೆಯೆಲ್ಲ ವೈಬ್ರೇಷನ್ ಆಗುತ್ತೆ ಸ್ನೇಹಿತರೆ. ನೀವೇ ಅಬ್ಸರ್ವ್ ಮಾಡಿ, ಆ ಅಂದ್ರೆ ಏನು ವೈಬ್ರೇಟ್ ಬರಲ್ಲ, ಹೂ ಅಂದ್ರೂ ವೈಬ್ರೇಟ್ ಬರಲ್ಲ. ಓಂ ಅಂದ್ ಮೂರು ಅಕ್ಷರಗಳು ಸೇರಿದಾಗ ಬಾಡಿ ಸೆನ್ಸೇಷನ್, ವೈಬ್ರೇಷನ್ ಎಲ್ಲ ಆಗುತ್ತೆ. ಆ ಕಾರಣದಿಂದ ಓಂಕಾರ ತುಂಬಾ ಅವಶ್ಯಕತವಾದ ಮಂತ್ರ. ಜಸ್ಟ್ ಓಂ ಅನ್ಕೊ ಬಂದ್ರು ನಡೆಯುತ್ತೆ, ಇಲ್ಲಾಂದ್ರೆ ನಿಮ್ಮ ಆರಾಧ್ಯ ದೈವನ ಧ್ಯಾನ ಮಾಡಿದ್ರು, ನೆನ್ಸ್ಕೊಂಡು ಧ್ಯಾನ ಮಾಡಿದ್ರು ಆಗುತ್ತೆ, ಇಲ್ಲ ಓಂ ನಮಃ ಶಿವಾಯ ಮಂತ್ರನ ಜಪ ಮಾಡಿದ್ರು ಆಗುತ್ತೆ. ಜೊತೆಗೆ ಉಸಿರಾಟನ ಕ್ರಿಯೆ ತುಂಬಾ ಅಮೂಲ್ಯವಾದದ್ದು ಸ್ನೇಹಿತರೆ. ಧ್ಯಾನದಲ್ಲಿ ಬೇಕಾದದ್ದೇ ಉಸಿರಾಟ ಕ್ರಿಯೆ ಸ್ನೇಹಿತರೆ. ನಿಧಾನವಾಗಿ ಉಸಿರನ್ನ ತಗೋಬೇಕಾಗತ್ತೆ ಸ್ನೇಹಿತರೆ, ನಿಧಾನವಾಗಿ ಬಿಡಬೇಕು. ಯಾಕೆ ಶ್ವಾಸಕೋಶದಲ್ಲಿ ಗಾಳಿ ಚೀಲಗಳು ನಿಧಾನವಾಗಿ ಉಸಿರು ತೆಗೆದು ಬಿಡೋದ್ರಿಂದ ಅದು ಸಂಪೂರ್ಣವಾಗಿ ಒಳಗೆ ಸೇರ್ಕೊಂಡು ಈಚೆ ಬರುತ್ತೆ. ಇಲ್ಲ ನಾಯಿ ತರ ಈ ತರ ಬಿಡ್ತಾ ಇದ್ರೆ ಗಾಳಿ ಚೀಲದಲ್ಲಿ ಒಳಗಡೆ ಅದು ಹೋಗಲ್ಲ. ಅದು ಯಾವಾಗ ಹೋಗಕ್ ಶುರು ಆಗಲ್ವೋ ಆಯುಸ್ಸು ನಮ್ಗೆ ಕಮ್ಮಿ ಇರುತ್ತೆ ಸ್ನೇಹಿತರೆ. ಅದರಿಂದ ನಿಧಾನವಾಗಿ ಉಸಿರಾಟ ಮಾಡೋದ್ರಿಂದ ಅದರಿಂದ ಏನ್ ಅಡ್ವಾಂಟೇಜ್ ಇದೆ ಗೊತ್ತಾ? ನಮ್ಮ ಬಾಡಿ ಚೈತನ್ಯ ಹೊಂದುತ್ತೆ ಸ್ನೇಹಿತರೆ, ಆರೋಗ್ಯ ಹೊಂದುತ್ತೆ, ನಮ್ಮ ಮುಖ ಗ್ಲೋ ಆಗಿರುತ್ತೆ, ಕಾಂತಿಯುತ ಮುಖವನ್ನು ಪಡ್ಕೋತೀವಿ ಸ್ನೇಹಿತರೆ. ನಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಬುದ್ಧಿ ಚುರುಕಾಗುತ್ತೆ, ತಾಳ್ಮೆ ಸಿಗುತ್ತೆ, ತಾಳ್ಮೆಯಿಂದ ಸಾವಿರಾರು ಯೋಚನೆ ಮಾಡೋದಕ್ಕೆ ಅವಕಾಶ ಸಿಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ನಾವು ಮಾಡೋ ಧ್ಯಾನದಿಂದನೇ ಸಿಗತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಸಿಗುತ್ತೆ ಅಂದ್ಮೇಲೆ ನಾವ್ ಯಾಕೆ ಧ್ಯಾನ ಮಾಡಬಾರ್ದು? ಒಂದು 10-15 ನಿಮಿಷ ಟೈಮ್ ಫೋನ್ ನೋಡ್ತಾ ಕೂತ್ಕೋತೀವಿ ಬೆಳಗ್ಗೆ ಸ್ನೇಹಿತರೆ. ಅದೇ ಟೈಮನ್ನ ಈ ಧ್ಯಾನಕ್ಕೆ, meditation ಗೆ, ಧ್ಯಾನಕ್ಕೆ ಕೊಟ್ರೆ ನಮ್ಮ ಹೆಲ್ತ್ನ ಇಂಪ್ರೂವ್ಮೆಂಟ್ ಮಾಡ್ಕೋದು. ಈಗ ನೋಡಿ, ಇವತ್ತಿನ ದಿನಗಳಲ್ಲಿ ಎಷ್ಟು ಬೇಗ ಹಾರ್ಟ್ ಅಟ್ಯಾಕ್ ಆಗ್ತಿದೆ. 40, 50, 60 ವರ್ಷದೊಳಗೆ ಸಾಯ್ತಾ ಇದ್ದಾರೆ ಮನುಷ್ಯ. ಅದಾಗ್ತಿರೋದೇ ನಮ್ಮ ದೈನಂದಿನ ನಿತ್ಯದ ಜೀವನ ಸರಿಯಾಗಿ ನಡೀತಿಲ್ಲ ಸ್ನೇಹಿತರೆ. ನೋಡಿ, ಅವಾಗ ಗೊಬ್ಬರ ಹಾಕ್ತಿದ್ರು, 120 ವರ್ಷ ಬದುಕ್ತಿದ್ರು. ಇವಾಗ ಉಪ್ಪು ಹಾಕ್ತಿದ್ದಾರೆ, 100 ವರ್ಷ ಅಲ್ಲಿ 80 ವರ್ಷನೂ ಬದುಕ್ತಿಲ್ಲ. ಸೊ ಮುಂದಕ್ಕೆ ಟ್ಯಾಬ್ಲೆಟ್ ಹಾಕ್ತಾರೆ, ಮತ್ತೆ ಇನ್ನೇ ಹಾಕೋದೇ ಇಲ್ವೇನೋ. ಹೀಗೆ ಚೇಂಜ್ ಆಗ್ತಾ ಹೋಗ್ತದೆ. ಹಳೆಯ ಕಾಲ ಸಂಪ್ರದಾಯ ಮರೀತಾ ಹೋಗ್ತದೆ. ಮನುಷ್ಯನ ಸಾವನ್ನು ಅವನೇ ಹತ್ರ ಮಾಡ್ಕೋತಿದ್ದಾನೆ.
ಇದರಿಂದ ದೂರ ಆಗ್ಬೇಕು ಅಂದ್ರೆ ನಾವು ಧ್ಯಾನ ಮಾಡಬೇಕು. ಧ್ಯಾನದಿಂದ ದೈವನು ನಾವು ಕನೆಕ್ಟ್ ಮಾಡ್ಕೋಬಹುದು ಸ್ನೇಹಿತರೆ. ಅವರು ಅಸ್ತು ಅಂದ್ರೆ ನಮ್ಗೆ ಸಿಕ್ಬಿಡುತ್ತೆ. ಅವ್ರ ಲಿಂಕ್, ಚೈನ್ ಲಿಂಕ್ ಸಿಕ್ತು ಅಂದ್ರೆ ಸ್ನೇಹಿತರೆ, ನಾವು ಥರ್ಡ್ I activate ಆಗುತ್ತೆ. ಅದರಿಂದ ಭೂತ ಭವಿಷ್ಯ ನೋಡ್ಬೋದು ಸ್ನೇಹಿತರೆ. ಧ್ಯಾನದಿಂದ ಕಾಲಚಕ್ರಕ್ಕೆ ಹೋಗ್ಬೋದು. time travell ಅಂತ ಕೇಳಿದಿರ ಸ್ನೇಹಿತರೆ ಪಿಕ್ಚರಲ್ಲೆಲ್ಲ. 100ಕ್ಕೆ 100 ಹೇಳ್ತೀನಿ ಸ್ನೇಹಿತರೆ, time travell ಮಾಡ್ಬೋದು ಸ್ನೇಹಿತರೆ. ಪ್ರಪಂಚದಲ್ಲಿ ಯಾರು ಮಾಡಕ್ಕಾಗಲ್ಲ, ನಂಬಕ್ಕಾಗಲ್ಲ ಅಂತ ಹೇಳ್ತಿದಾರೋ, ನಾನು 100% ಹೇಳ್ತೀನಿ, time travell ಮಾಡ್ಬೋದು. ಧ್ಯಾನದ ಒಂದು ಫಲನ ನೀವು ಗೆಲ್ಬೇಕಾಗತ್ತೆ. ಅದರಿಂದ ನಿಮ್ಗೆ ಅವೆಲ್ಲ time travell ಮಾಡೋ ಅನುಕೂಲನೂ ಕೂಡ ಆಗುತ್ತೆ ಸ್ನೇಹಿತರೆ. ನೀವು ಧ್ಯಾನನ ಓಂಕಾರ ರೂಪ ತಕೊಂಡು ಪದ್ಮಾಸನದಲ್ಲಿ ಚಿನ್ಮಯ ಮುದ್ರೆ ಹಾಕೊಂಡು ಧ್ಯಾನ ಮಾಡ್ತಾ ಬನ್ನಿ ದಿನನಿತ್ಯ. ಮುಂದಲ್ಲ ಒಂದು ದಿನ ಥರ್ಡ್ I activate ಆಗುತ್ತೆ, ಕುಂಡಲಿನಿ ಜಾಗೃತಿ ಆಗುತ್ತೆ, ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ನಿಮ್ಮ ಆರೋಗ್ಯ ಲಕ್ಷಣಗಳು 100% ಯಶಸ್ಸು ಸಿಗುತ್ತೆ ಸ್ನೇಹಿತರೆ. ಧ್ಯಾನಂ ಸರ್ವ ಸಾಧನಂ, ಧ್ಯಾನಂ ಸರ್ವ ಸಂಪನ್ನಂ ಅನ್ನೋದನ್ನ ನೀವು ಮರಿಬೇಡಿ. ಧ್ಯಾನವೇ ಜಗತ್ತಿನ ಶಕ್ತಿ, ಧ್ಯಾನವೇ ಜಗತ್ತಿನ ಜ್ಯೋತಿ. ಶಿವ ಯಾವಾಗಲೂ ಧ್ಯಾನದಲ್ಲೇ ಇರ್ತಾನೆ, ಅದಕ್ಕೆ ಅವನು ಅಗೋಚರ ಶಕ್ತಿ ಅಂತಾನೆ ಕರೀತಾರೆ. ನಾರಾಯಣ ಧ್ಯಾನದ ಮೂಲದ ಗೋಚರ ಶಕ್ತಿ ಅಂತಾನೆ ಕರೀತಾರೆ. ಗೋಚರ ಶಕ್ತಿಯ ಕುರುಹೆ ಬ್ರಹ್ಮದೇವರು ಅಂತ ಕರೀತಾರೆ. ಸೊ ಧ್ಯಾನದಿಂದ ಎಷ್ಟೆಲ್ಲ ಉಪಯುಕ್ತ ಇದೆ ಅಂತ ನಿಮ್ಗೆ ಇನ್ನೂ ಮಾಹಿತಿ ಬೇಕು ಅಂದ್ರೆ ಸ್ನೇಹಿತರೆ ಕಮೆಂಟ್ ಮಾಡಿ, ಮತ್ತೊಂದು ವಿಡಿಯೋ ಮಾಡೋಣ ಸ್ನೇಹಿತರೆ. ಧನ್ಯವಾದಗಳು.